ಉಡುಪು ನಂಗ ಕಾಯ್ತು, ನಂಗಡ ಪೋಕು ನಂಗ ಕಾಯ್ತು, ಈ KODAVAAME BAALO ನಂಗ ಕಾಯ್ತು. ಕೊಡವಾಮೆ ಬಾಳಂಡು ಕೊಡವಾಮೆರ ಕೊಡೆ ನಡಿಲು, ಕೊಡವಾಮೆರ ಸಂಸ್ಕೃತಿ ನಡಿಲು, ಕೊಡವ ಪದ್ಧತಿ ಪರಂಪರೆ ನಡಿಲು ಅಡಂಗಿ ತುಳ್ಳಂತ ಎಲ್ಲ ಸಂಸ್ಕೃತಿ ಸಂಸ್ಕಾರ ತುಳ್ಳಂತ ಕೊಡೆ ನಡಿಲುಳ್ಳಂತ ಎಲ್ಲ ಜನಾಂಗ ಕರಳು ನಂಗಡವು ನಂತನ 6 ದಿನ ತೊಟ್ಟು ಒಟ್ಟು ಕೂಡಿ ನಡೆದಿತ್ತು ಕಾಟಿತು. ಅದೇ ಅಲ್ಲದೆ ಎಲ್ಲ ಜಾತಿ ಜನಾಂಗ ಧರ್ಮಕಾರಳು ಬಟ್ಟೆ ಬಟ್ಟಲು ಬಟ್ಟೆ ಪೋಕು ಬೈಕೋಕಲು ಅಡ್ಡಗಟ್ಟಿ ನಿಂದಿತು, ಸಾಲು ಕಟ್ಟಿ ನಿಂದಿತು, ನಂಗಳ ತಕ್ಕರಿಸಿಟ್ಟಿತು ಸತ್ಕರಿಸಿಟ್ಟಿತು ಒತ್ತೊರ ಮೇಲೆ ನಂಗಳ ಕಾಕಿ ಕೂಟಿಂಡು. ಈ ಮಣ್ಣು ನಿಂಗಡ, ಈ ಉಡುಪು ನಿಂಗಡ, ಈ ಬಟ್ಟೆ ನಿಂಗಡ, ಈ ಸಂಸ್ಕೃತಿ ನಿಂಗಡ, ನಿಂಗ ಕಾಯ್ತು ನಂಗ ಉಂಡು, ನಿಂಗಡ ಕೂಡ ನಂಗ ಉಂಡು, ನಿಂಗ ಏದು.
ನಂಗಡ ಎರಟೆಂಡ ಕುಪ್ಪೋಟಂಡ ಊತಂಬಟ್ಟಿ ಕುರಿಕಡೆ ಎಲ್ಲ ಮಕ್ಕ ನಂಗ ಬಂತು. ಅಚ್ಚ ನಿಂಗಡ ಆಗು ಹೋಗಕ್ಕೆ ನಂಗೆ ಎಕ್ಕಲು ನಂಗಡ ಬೆಂಬಲ ಉಂಟು. ತಾತಂಡ ಕಾಲത്തിൽ ಪೆಪ್ಪಟ್ಟಾನೆ ಕೋಲ್ ಕಳಿಕೊಂಡು വെച്ച് ನಂಗಡ ತಕ್ಕಂಗ ಅಲ್ಲಿ ಕೋಯ್ತು ಮಾಡೋಂಡು ಅಡ್ಕೊಂಡು ಹೋರಾಟ ಉತ್ತರಿ ನಮ್ಮ ನಂಗ ಮಾಡಿ ಉಂಡು. ಅಚ್ಚ ಎಲ್ಲ ನಮ್ಮ ನಂಗ ಮಾಡಿ ಉಂಡು. ಇದು ನಂಗಡ ಮಂಗಲಕ್ಕೆ ಓಲಗ ನಂಗ ಮಾಡಿ ಉಂಡು. ಇಕ್ಕ ಪುದಿಯ ಬಂತು ತಾನ ಪಿಂಜ ನಂಗಡ ಎಲ್ಲ ಪಾಳಾಕಿ ಆನಗೊಂಡು ಇಕ್ಕ ನಿಂಗಡ ಕುಪ್ಪಚಲೆ ವಸ್ತ್ರത്തിನ ಇಡೋಂಡು ಇಡೋ ಕೈ ಅಂದು ಮಾಡಿತ್ತು. ಆನಗೊಂಡು ನಂಗ ಒಗ್ಗಟ್ಟು ನಂಗಡ ಇದನ್ನ ಆಡಂಬರ ಮಾಡೋಣ.
ಇದೊരു ವಿಶೇಷ ಆಯ್ತು. ಎಲ್ಲ ಕೊಡವ ಜನಾಂಗ ಪಿಂಜ ಕೊಡವ ಭಾಷಿಕ ಜನಾಂಗಕ್ಕೆ ஒரு ವಿಶೇಷ ಧನ್ಯವಾದ ಅರ್ಪಣೆ ಮಾಡೋಕಾಯ್ತು ಮಾಡಿಂಡುಳ್ಳಂತಹ ஒரு ವಿಶೇಷಪಟ್ಟಂತಹ ஒரு ವಿಡಿಯೋ. ಚಮ್ಮಟಿರ ಪ್ರವೀಣ್ ಉತ್ತಪ್ಪ, ಮುಲೆಂಗಡ ಮಧುಷ್ ಪೂವಯ್ಯ, ಕೊಕ್ಕಲೆಮಡ ಮಂಜು ಚಿನ್ನಪ್ಪ, ಅಜ್ಜಿಕುಟ್ಟಿರ ಪೃಥ್ವಿ, ಚಾಮಿರ ದಿನೇಶ್ ಬೆಳೆಯಪ್ಪ, ಪ್ರತೀಕ್ ಪೊನ್ನಣ್ಣ, ದೇಶತಕ್ಕ ಪರದಂಡ ಸುಬ್ರಹ್ಮಣಿ ಅಂಕಲ್ ಕೂಡ್ನನಕೆ ಅದು ಹೆಚ್ಚಕ್ಕೋ ಅದೆಚ್ಚಕ್ಕೋ ಆಯಿರ ಆಯಿರ ಕಣಕರ ಎಲ್ಲ ಪವಿತ್ರ ಆತ್ಮಕ್ಕೆ ನಾನು ಈ ವಿಡಿಯೋದ್ರ ಮೂಲಕ ஒரு ವಿಶೇಷ ಆದಂತಹ ஒரு ಧನ್ಯವಾದನ ಅರ್ಪಿಸಿಡುವೆ. ಅನಿವಾರ್ಯ ಆಯ್ತು ನಾನು ಈ ஒரு ಬಲ್ಲಿಯೊರು ಪುಣ್ಯ ಕಾರ್ಯ ಅಥವಾ ஒரு ದೇವ ಕಾರ್ಯ ಅಂದೇ ಎಣ್ಣೋಲು ಇದನ್ನ ಅದು ಕೂಡಿಯಾಡೋಕೆ ಆಯ್ತಲೆ. ಅದಂಗೆ ಕ್ಷಮೆ ಕಟ್ಟಂಡು ನಾಡ ಪರವಾಯ್ತು, ನಂಗಡೆಲ್ಲಡ ಪರವಾಯ್ತು ನಿಂಗೆ ಮಾಡಿದಂಥ ಕೆಲಸ ನೇರಾಯ್ತು, ಅಪ್ರಿಷಿಯಬಲ್, ವಿಶೇಷ ಆಯ್ತು. ನಿಂಗೆಲ್ಲರಿಗೂ ನಾಡ ಧನ್ಯವಾದ. ಈ ಒಂದು ವಿಡಿಯೋದ್ರ ಮೂಲಕ ನಾನು ಧನ್ಯವಾದ ಅರ್ಪಿಸಿಡುವೆ. ಚಮಟ್ರ ಪ್ರವೀಣಣ್ಣ, No words. ಚಲೋ, ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಚ್ಚಮಡ. ಈ ಒಂದು ವಿಶೇಷವಾದಂತಹ ವಿಡಿಯೋ, ಕೊಡವಾಮೆ ಬಾಳೋ ಅನ್ನುವಂತಹ ಒಂದು ಕಾಲ್ನಡಿಗೆ ಜಾಥಾ ಏನು ನಡೀತು 2ನೇ ತಾರೀಕಿಂದ 7ನೇ ತಾರೀಕುವರೆಗೆ, ಸಹಸ್ರ ಸಹಸ್ರ ಸಹಸ್ರಾರು ಜನರು ಇದರಲ್ಲಿ ಭಾಗಿಯಾದರು. ಭಾಗಿಯಾದರು ಅನ್ನೋದಕ್ಕಿಂತ ಒಂದು ಇತಿಹಾಸನ ಸೃಷ್ಟಿ ಮಾಡಿದ್ರು. ಈ 2ನೇ ತಾರೀಕು ಮತ್ತು 2ನೇ ತಾರೀಕಿಂದ 7ನೇ ತಾರೀಕುವರೆಗೆ ನಡೆದಂತಹ ಈ ಒಂದು ಅಭೂತಪೂರ್ವವಾದಂತಹ ಒಂದು ಸಂದರ್ಭ ಅಥವಾ ಘಟನೆ ಏನಿದೆ, ಇದು ಕೊಡಗಿನ ಇತಿಹಾಸದಲ್ಲಿ ನ ಭೂತೋ ನ ಭವಿಷ್ಯತಿ, ಮುಂದೆ ನಡೆಯುತ್ತಾ? ಖಂಡಿತ ಇಲ್ಲ. ಬಹುಶಃ ನಾವೇ ಇದನ್ನು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಂಥ ಅಭೂತಪೂರ್ವವಾದಂತಹ ಒಂದು ಪಾದಯಾತ್ರೆ ಇದಾಗಿತ್ತು. ಇದು ಕೇವಲ ಪಾದಯಾತ್ರೆಯಾಗಿತ್ತಾ? ಖಂಡಿತ ಇಲ್ಲ. ಇದು ಕೊಡವ ಜನಾಂಗದ ಅಸ್ತಿತ್ವದ ಸಂಗ್ರಾಮ ಯಾತ್ರೆಯಾಗಿತ್ತು. ಪ್ರೀತಿ ವಾತ್ಸಲ್ಯ ಬಾಂಧವ್ಯದ ಪುಣ್ಯಯಾತ್ರೆಯಾಗಿತ್ತು, ತೀರ್ಥಯಾತ್ರೆಯಾಗಿತ್ತು. ಕೇವಲ ಪಾದಯಾತ್ರೆ? No, I don't agree. ಇದು ಪುಣ್ಯಯಾತ್ರೆ, ಇದು ತೀರ್ಥಯಾತ್ರೆ, ಇದು ಒಂದು ಸಂಗ್ರಾಮ ಯಾತ್ರೆ. ಸೊ ಈ ಒಂದು ಯಾತ್ರೆ ಏನು ನಡೀತು 2ನೇ ತಾರೀಕಿಂದ ಕುಟ್ಟದಿಂದ ಮಡಿಕೇರಿವರೆಗೆ ನಡೆದಂಥ ಸುಮಾರು 85 ಕಿಲೋಮೀಟರ್ನ ಒಂದು ಪಾದಯಾತ್ರೆ ಏನಿದೆ, ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರತಕ್ಕಂಥ ಒಂದು ಯಾತ್ರೆ. ಇದನ್ನು ನಾನು ಅವಲೋಕನೆ ಮಾಡಿದಂತೆ, ನಾನು ನೋಡಿದಂತೆ ಹೇಗೆ ಅನ್ನೋದನ್ನ ನನ್ನ ಅಭಿಪ್ರಾಯವನ್ನು ನಾನು ಈ ಮೂಲಕ ತಿಳಿಸ್ತೀನಿ. ಈ ವಿಡಿಯೋವನ್ನು ದೊಡ್ಡ ಮಟ್ಟದಲ್ಲಿ ನೀವೆಲ್ಲರೂ ಶೇರ್ ಮಾಡಲೇಬೇಕು. ಇದು ಒಂದು ನಾನು ಈಗ ಹೇಳ್ತಾ ಹೋಗ್ತೀನಿ, ಆಗ ಓ ಹೀಗೆಲ್ಲ ನಡೀತಾ ಅನ್ನುವಷ್ಟು ನೀವು ಆಶ್ಚರ್ಯಪಟ್ಟರೂ ಸಹ ಸೊ ಅದರಲ್ಲಿ ಆಶ್ಚರ್ಯ ಇಲ್ಲ. ನಿಮಗೆ ಆಶ್ಚರ್ಯ ಪಡುವಷ್ಟು ಒಂದಷ್ಟು ವಿಷಯವನ್ನು ನಿಮಗೆ ಗೊತ್ತಿಲ್ಲದಂತೆ ಏನೇನು ನಡೀತು ಅಥವಾ ಗೊತ್ತಿದ್ದು ಏನೇನು ನಡೀತು ಅನ್ನೋಂಥ ವಿಷಯ ನಾನು ನಿಮ್ಮ ಜೊತೆ, ನಾನು ಕಂಡಂತೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ welcome to ಕಾಲ್ನಡುಪು ಕೊಡವಾಮೆ ಬಾಳು ಜಾಥಾ ನಾನು ಕಂಡಂತೆ. ಎಸ್, ಕುಟ್ಟದಿಂದ 2ನೇ ತಾರೀಕು ಸುಮಾರು 10 ಗಂಟೆಗೆ ಪ್ರಾರಂಭ ಆಯಿತು. ಖಂಡಿತವಾಗ್ಲೂ ನಿರೀಕ್ಷೆಯನ್ನು ಮೀರಿದಂತಹ ಕೊಡವ ಜನಾಂಗ ಮತ್ತು 21 ಬೇರೆ ಬೇರೆ ಭಾಷಿಕ ನಮ್ಮ ಕೊಡವ ಭಾಷಿಕ ಜನಾಂಗದ ದೊಡ್ಡ ಮಟ್ಟದ ಒಂದು ಕೈ ಜೋಡಿಸುವಿಕೆ ಇದೆಯಲ್ಲ, ಅದು ದೊಡ್ಡ ಮಟ್ಟದ ಒಂದು ಬೆಂಬಲ, ಕೈ ಜೋಡಿಸುವಿಕೆ ನಮ್ಮ ಜೊತೆ ಸಿಕ್ತು. ಇದು ಒಂದು ನಿಜವಾಗ್ಲೂ ಹೇಳಬೇಕಂತಂದರೆ ಇಲ್ಲೊಂದು ದೈವತ್ವದ ಅಂಶವನ್ನು ಸಹ ನಾನಿಲ್ಲಿ ಕಂಡಿದ್ದೀನಿ. ಒಂದು ದೈವತ್ವದ ಅಂಶ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಪಾದಯಾತ್ರೆಯಲ್ಲಿ ನಮ್ಮ ಹಿಂದೆ ತುಂಬ ದೊಡ್ಡ ಮಟ್ಟದಲ್ಲಿ ರಕ್ಷಣಾ ಪಡೆಯಂತೆ ಕಾವಲು ಕಾದಿದ್ದು ಸಹ ಸುಳ್ಳಲ್ಲ. ಕುಟ್ಟದಲ್ಲಿ ನಡೆದಂತಹ ಆ ಒಂದು ಪಾದಯಾತ್ರೆಗೆ ಅದರ ಒಂದು ಉದ್ಘಾಟನೆ ಅಥವಾ ಅದರ ಒಂದು ಪ್ರಾರಂಭ ದೇವರನ್ನು ಸ್ತುತಿಸುವ ಮೂಲಕ ಪ್ರತಿಯೊಬ್ಬ ಕೊಡವನ ಮನೆಯಲ್ಲೂ ನೆಲಕ್ಕೆ ನಡುಬಾಡಿಲು ಯಾವ ರೀತಿ ದೀಪವನ್ನಿಟ್ಟು ಅಕ್ಕಿಯನ್ನು ದೇವರನ್ನು ಸ್ತುತಿಸಿ ಅಕ್ಕಿ ಹಾಕುವ ಮೂಲಕ ಒಂದು ಶುಭ ಕಾರ್ಯಕ್ರಮ ಏನು ನಡೆಯುತ್ತೆ, ಅದೇ ರೀತಿಯಲ್ಲಿ ನಮ್ಮ ದೇವತಕ್ಕ, ನಮ್ಮ ದೇಶತಕ್ಕರು ಈ ಒಂದು ಕಾರ್ಯಕ್ರಮವನ್ನು ಆರಂಭಿಸಿದರು. ಅಲ್ಲಿಂದ ನಡೀತು ನೋಡಿ ಒಂದು ದೊಡ್ಡ ವಿಜಯ ಯಾತ್ರೆ.
ಅದ್ಭುತ, ಅದ್ಭುತ. ಪ್ರತಿದಿನ ಸರಾಸರಿ <clears throat> 8ರಿಂದ 10 ಸಾವಿರ ಜನಗಳ ವ್ಯಾಪಕ ಬೆಂಬಲ, ವ್ಯಾಪಕ ಬೆಂಬಲ. ಖಂಡಿತವಾಗ್ಲೂ ಜಡಗಟ್ಟಿದ ಅದೆಷ್ಟೋ ಜಡಗಟ್ಟು ಹೋಗಿದ್ವಿ ನಾವು. ನಾವು ಎಚ್ಚರಗೊಂಡ್ವಿ. ನಾವು ತುಂಬ ಈಗ ಸೂಕ್ಷ್ಮ ಆದ್ವಿ, ತುಂಬ ತೀಕ್ಷ್ಣ ಆದ್ವಿ. ಧೂಳು ಮೆತ್ತಿಕೊಂಡಿದ್ದಂತಹ ನಮ್ಮ ಮನಸ್ಥಿತಿಯಿಂದ ಕೆಸರಿನಿಂದ ಮೇಲೆದ್ದು ಬಂದಂತೆ ಕೊಡವಿಕೊಂಡು ಮೇಲೆದ್ದಿದ್ದೀವಿ ನಾವು, ಕೊಡವಿಕೊಂಡು ಮೇಲೆದ್ದಿದ್ದೀವಿ. ಸ್ಪಷ್ಟವಾದಂತಹ ಉದ್ದೇಶ ಇಟ್ಟುಕೊಂಡೇ ನಾವು ಈ ಕಾರ್ಯಕ್ರಮವನ್ನು ನಡೆಸಿದ್ವಿ. ಆದರೆ ಯಾವುದೇ ರೀತಿಯ, ಖಂಡಿತವಾಗ್ಲೂ ಯಾವುದೇ ರೀತಿಯ ದುರುದ್ದೇಶ ಈ ಕಾರ್ಯಕ್ರಮದಲ್ಲಿ ಇರಲಿಲ್ಲ. ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಅಳಿವು ಉಳಿವು, ನಮ್ಮ ಅಸ್ತಿತ್ವದ ಕೇವಲ ಅದರ ಪಡೆಯುವಿಕೆ, ಹಿಂಪಡೆಯುವಿಕೆಯ ಒಂದು ಪೂರ್ಣವಾದಂತಹ ಒಂದು ಪೂರ್ವ ಪ್ರಜ್ಞೆಯ ಮುಂದಾಲೋಚನೆಯ ಒಂದು ಉದ್ದೇಶ ಮಾತ್ರ ಈ ಒಂದು ಜಾಥದ ಹಿಂದೆ ಇತ್ತು. ಅದು, that is the beauty. ಹಾಗೇನೆ ಈ ಒಂದು ಜಾಥದಲ್ಲಿ ಯಾವುದೇ ರೀತಿಯ ಘೋಷಣೆಗಳಿರಲಿಲ್ಲ. ನೋಡಿ, ಎಂಥ ಪಾಸಿಟಿವ್ ಒಂದು ಪಾಸಿಟಿವ್ ವಿಷಯಗಳು, ಎಂತೆಂಥ ಪಾಸಿಟಿವ್ ವಿಷಯಗಳಿಗೆ ಈ ಒಂದು ಜಾತ್ರೆ ಅಥವಾ ದೇವಯಾತ್ರೆ, ಈ ಒಂದು ಪುಣ್ಯಯಾತ್ರೆ, ತೀರ್ಥಯಾತ್ರೆ ಸಾಕ್ಷಿ ಆಯಿತು. ಒಂದೇ ಒಂದು ಘೋಷಣೆಗಳು, ಒಂದೇ ಒಂದು ಪ್ರತಿಭಟನೆಗೆ ಸಂಬಂಧಪಟ್ಟ ಒಂದೇ ಒಂದು ಘೋಷಣೆಗಳಿರಲಿಲ್ಲ. ಮೌನವೇ ಒಂದು ದೊಡ್ಡದಾದಂತಹ ಒಂದು ಸಂದೇಶವನ್ನು ಕೊಡ್ತು. ಎಂಜಾಯ್ ಮಾಡಿದ್ರು ನಮ್ಮ ಜನಗಳು. ತುಂಬ ದೊಡ್ಡ ಮಟ್ಟದಲ್ಲಿ ಎಂಜಾಯ್ಮೆಂಟ್ ಮಾಡ್ಕೊಂಡು ನಾವು ಪಾದಯಾತ್ರೆ ಮಾಡಿದ್ವಿ. ಎಲ್ಲೂ ಘೋಷಣೆಗಳಿರಲಿಲ್ಲ, ಎಲ್ಲೂ ಯಾವುದೇ ರೀತಿಯ ಸೇಡಿನ ಮನಸ್ಥಿತಿ ಇರಲಿಲ್ಲ, ಯಾವುದೇ ರೀತಿಯ ಮನಸ್ಥಿತಿ ಇರಲಿಲ್ಲ. ದೊಡ್ಡ ಮಟ್ಟದ ಬೆಂಬಲ ಸಿಕ್ತು. ಹಾಗೆ ಸಾಗ್ತಾ ಸಾಗ್ತಾ, ಕಾಲ್ನಡಿಗೆಯಲ್ಲಿ ಸಾಗ್ತಾ ಸಾಗ್ತಾ ಒಂದೊಂದು ಕಡೆ ಸ್ಟೇ ಮಾಡ್ಕೊಂಡು ಹೋಗಿದ್ವಿ. ಸ್ಟೇ ಆ ಒಂದು ದಾರಿಯುದ್ದಕ್ಕೂ ಯಾವುದೇ ಜಾತಿ, ಮತ, ಅಂತರ ಭೇದ ಇಲ್ಲದೆ ಪ್ರತಿಯೊಬ್ಬರು ತಮ್ಮದೇ ಆದಂಥ ರೀತಿಯಲ್ಲಿ ಈ ಒಂದು ಜಾಥಕ್ಕೆ 8ರಿಂದ 10 ಸಾವಿರ ಜನಗಳಿಗೆ ತಮ್ಮದೇ ಆದ ರೀತಿಯಲ್ಲಿ ಸಹಾಯ ಮಾಡಿದ್ರು. ಕುಡಿಯೋಕೆ ನೀರು ಕೊಟ್ಟರು, ಜ್ಯೂಸ್ ಕೊಟ್ಟರು, ಮೊಸರು ಮಜ್ಜಿಗೆ ಕೊಟ್ಟರು, ಹಣ್ಣು ಹಂಪಲುಗಳನ್ನ ಕೊಟ್ಟರು, ಊಟವನ್ನು ಕೊಟ್ಟರು. ಎಲ್ಲರಿಗೂ ವಿಶೇಷವಾದಂಥ ಧನ್ಯವಾದ. ಇಲ್ಲಿ ಯಾವುದೇ ಜಾತಿಗಳು ಬರಲಿಲ್ಲ. ವಿಶೇಷವಾಗಿ ನಮ್ಮ ಉಪಜಾತಿಗಳು, ಬೇರೆ ಬೇರೆ ಜನಾಂಗದ ನಮ್ಮ ಉಪಜಾತಿಯ ಬೇರೆ ಬೇರೆ ನಾಯಕರುಗಳು ನಮ್ಮ ಜೊತೆ ಸಾಥ್ ಕೊಟ್ಟರು. ಕೊಡವ ಮಾಪಿಳ್ಳೆಗಳು ವಿಶೇಷವಾಗಿ ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೊಟ್ಟರು. ಹೀಗೆ ಅಮ್ಮ ಕೊಡವ ಜನಾಂಗ ಇರ್ಬೋದು, ಬೇರೆ ಬೇರೆ ಎಲ್ಲ ಜನಾಂಗದ ನಾಯಕರುಗಳು ನಮಗೆ ಸಾಥ್ ಕೊಟ್ಟರು. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ನಾನು ಮೊದಲು ಹೇಳ್ದಂಗೆ ಈ ಒಂದು ಇದು ಮೌನವೇ ಈ ಪಾದಯಾತ್ರೆಯ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುವಂತಿತ್ತು. ಯಾವುದೇ ರೀತಿಯ ಇಲ್ಲಿ ಸ್ಲೋಗನ್ ಆಗಲಿ ಏನು ಏನು ಏನೂ ಇರಲಿಲ್ಲ. ಹಾಗೆ ಮುಂದುವರಿತಾ ಬಂದಾಗ ಪುಷ್ಪವೃಷ್ಟಿ ಮಾಡುವ ಮೂಲಕ ಈ ಒಂದು ಯಾತ್ರೆಗೆ ಒಂದು ಶುಭಾಶಯವನ್ನು ಒಂದು ಕಡೆ ಕೋರಲಾಯಿತು. ಇದು ಕೂಡ ಅದ್ಭುತ. ಹಾಗೆ ಮುಂದುವರಿತಾ ಮುಂದುವರಿತಾ ನಮ್ಮ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಉಡುಪು, ನಮ್ಮ ಸಂಪ್ರದಾಯ, ನಮ್ಮ ಗಾಂಭೀರ್ಯ, ನಮ್ಮ ಗತ್ತು ಅಂತ ಏನು ಹೇಳ್ತೀವಿ, ಕೊಡವರ ಆ ಒಂದು ವೀರತ್ವ ಪರಂಪರೆಯ ಒಂದು ಅದ್ಭುತ ವೈಭವದ ಒಂದು ಮೇಳೈಸುವಿಕೆ ಕೂಡ ಇಲ್ಲಿ ನಡೆಯಿತು.
ಇತಿಹಾಸದ ಪುಟಗಳಲ್ಲಿ ಎಲ್ಲೂ ಇದು ನಡೆದಿಲ್ಲ, ಮುಂದೆ ನಡೆಯುತ್ತಾ ಗೊತ್ತಿಲ್ಲ. ಹೀಗೆ ಸಾಗ್ತಾ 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 ನಾವು ಹೋದ್ವಿ. ಒಂದು ಊರಿನಲ್ಲಿ ಪ್ರತಿ ಊರನ್ನು ದಾಟ್ತಾ ದಾಟ್ತಾ ಹೋಗ್ತಾ ಇದ್ದಾಗ ಆ ಊರಿನ ಮುಖ್ಯಸ್ಥರಿರ್ಬೋದು, ಆ ಊರಿನ ಜನರು ತಳಿಯ ತಕ್ಕಿ ಬೊಳಚ ಮತ್ತು ವಸ್ತ್ರವನ್ನು ಹಿಡಿಯುವ ಮೂಲಕ ಗೌರವವನ್ನು ಕೊಟ್ಟರು. ಅಂದರೆ ಈ ಪಾದಯಾತ್ರೆಗೆ ಗೌರವವನ್ನು ಕೊಡುವ ಮೂಲಕ ನಮ್ಮನ್ನು ಸ್ವಾಗತ ಮಾಡಿದ್ರು. ದೇವನೆಲೆಯಲ್ಲಿ ಈ ಅಕ್ಷತೆಯನ್ನು ಹಾಕಿ ಪ್ರೇಯರನ್ನು ನಡೆಸಲಾಯಿತು. ಯಾವ ಯಾತ್ರೆಯಲ್ಲೂ, ಯಾವ ಪಾದಯಾತ್ರೆಯಲ್ಲೂ ಇದು ಯಾವುದು ಬಹುಶಃ ನಮ್ಮ ರಾಜ್ಯದಲ್ಲಿ ನಡೆದಿಲ್ಲ, ಇದು ನಡೀತು. ಒಂದು ಕಡೆ ಬಾಳೆ ಕಡಿಯುವ ಮೂಲಕ, ಅಂದರೆ ಬಾಳೆಯನ್ನು ಬೇಂಗುವ ಒಂದು ಸಂಪ್ರದಾಯದ ಗೌರವವನ್ನು ಸಹ ನಮ್ಮ ಈ ಪಾದಯಾತ್ರೆಗೆ ಕೊಡಲಾಯಿತು. ನಮ್ಮ ದೇಶ ತಕ್ಕರು ಆ ಸಂಪ್ರದಾಯವನ್ನು ಬಾಳೆ ಕಡಿಯುವ ಮೂಲಕ ಸ್ವಾಗತ ಮಾಡಿ ಅವರಿಗೆ ಧನ್ಯವಾದ ತಿಳಿಸಿದ್ರು. ಅದು ಕೂಡ ನಡೆಯಿತು. ಕೊಡವ ವಾಲಗದ ಸಂಗೀತದ ಒಂದು ಮೇಳೈಸುವಿಕೆಯಲ್ಲಿ ನಡೆಯಿತು. ಇದೆಲ್ಲವೂ ನಡೀತಾ ಬಂತು, ಇದೆಲ್ಲವೂ ನಡೀತಾ ಬಂತು. ಆದರೆ ಕೊನೆಯವರೆಗೂ ಮೌನವೇ ದೊಡ್ಡ ಮಟ್ಟದಲ್ಲಿ ದೊಡ್ಡದಾದಂಥ ಒಂದು ಸಂದೇಶ ಕೊಡ್ತು. ಮಡಿಕೇರಿಯಲ್ಲಿ ನಡೆದಂಥದ್ದು ಇತಿಹಾಸ, ಇತಿಹಾಸದ ಪುಟದಲ್ಲಿ ಇದು ಸೇರಿಕೊಳ್ಳುತ್ತೆ ಖಂಡಿತವಾಗಲೂ. ಕನಿಷ್ಠ ಅಂದ್ರೆ 30,000 ಜನರ ಸಮಾಗಮ, ಕೊಡವರು ಮತ್ತು ಕೊಡವ ಭಾಷಿಕರ ಸಮಾಗಮ. ಎಲ್ಲೂ ಯಾವುದೇ ರೀತಿಯ ಒಂದು ಸಣ್ಣದಾದಂಥ ಸ್ಲೋಗನ್ ಕೂಡ ನಡೀಲಿಲ್ಲ. ದುರುದ್ದೇಶ ಅಂತೂ ಖಂಡಿತ ಇರಲಿಲ್ಲ, ಸ್ಪಷ್ಟ ಉದ್ದೇಶ, ಸ್ಪಷ್ಟ ಉದ್ದೇಶ. ಇದೆಲ್ಲವೂ ಈ ಒಂದು ತೀರ್ಥಯಾತ್ರೆಯ ಅಥವಾ ಪುಣ್ಯಯಾತ್ರೆಯ ಒಂದು ಫಲಿತಾಂಶ. ಜಿಲ್ಲಾಧಿಕಾರಿ ದೊಡ್ಡ ಮಟ್ಟದಲ್ಲಿ ಪ್ರಶಂಸೆ ಮಾಡಿದ್ರು. ಪೊಲೀಸ್ ಇಲಾಖೆಯ ಪ್ರತಿಯೊಬ್ಬ ಸಿಬ್ಬಂದಿಗೂ ನನ್ನ ಧನ್ಯವಾದವನ್ನು ನಾನು ಸಲ್ಲಿಸ್ತೇನೆ. ನಮ್ಮ ಜೊತೆ ಕೈ ಜೋಡಿಸಿದ್ರು. ಆಂಬ್ಯುಲೆನ್ಸ್ ಇತ್ತು, ಬಸ್ಸಿನ ವ್ಯವಸ್ಥೆ ಇತ್ತು, ಊಟ ತಿಂಡಿಯ ವ್ಯವಸ್ಥೆ ಇತ್ತು, ದೊಡ್ಡದಾದಂತಹ ಒಂದು ಫ್ಲೆಕ್ಸನ್ನು ಹಾಕಲಾಗಿತ್ತು. ಒಂದು ಜೀಪ್ ಮುಂದೆ ಹೋಗ್ತಾ ಇತ್ತು, ಆ ಜೀಪಲ್ಲಿ ನಮ್ಮೆಲ್ಲ ವೀರ ಕೊಡವರ ಪೋಸ್ಟರ್ಗಳನ್ನು ಹಾಕಲಾಗಿತ್ತು. ಎಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಸಂದೇಶವನ್ನು ಕೊಡುವಂತಿತ್ತು. ಹಾಗೆ ಪ್ರಕೃತಿ ಆರಾಧಕರಾದಂತಹ ಕೊಡಗಿನ ನಾವುಗಳು, ಕೊಡವರು, ಕೊಡವ ಭಾಷಿಕರು, ಪ್ರಕೃತಿಯನ್ನು ಸಹ ಇಲ್ಲಿ ನಾವು ಪೂಜಿಸಿದ್ದೇವೆ ಇಂಡೈರೆಕ್ಟ್ ಆಗಿ. ಹೆಂಗ್ ಗೊತ್ತಾ? ಬೇಜಾನ್ ಕಸಗಳು ಬಿದ್ದಿದ್ವು ಹಿಂದ್ಗಡೆ, 3ರಿಂದ 4 ವೆಹಿಕಲ್ಗಳು ಆ ಕಸವನ್ನು ತೆಗೆಯುವ ಮೂಲಕ ಈ ಮಣ್ಣಿನ ಮೇಲಿನ ಅಭಿಮಾನವನ್ನು ಸಹ ತೋರಿಸಿದ್ರು, ಪ್ರಕೃತಿಯ ಪ್ರೀತಿಯನ್ನು ಸಹ ತೋರಿಸಿದ್ರು. That is the beauty. ಅದು ಎಲ್ಲೂ ಸುಮಾರಿಗೆ ನಡೆಯಲ್ಲ, ಕಸದ ರಾಶಿಯೇ ತುಂಬಿರುತ್ತೆ. ಒಂದು ಕಡೆ ಮಾನವ ಸೇರ್ದ ಅಂದರೆ ಅಲ್ಲಿ ಕಸದ ರಾಶಿಗಳಲ್ಲದೆ ಬೇರೆ ಏನು ಕಾಣಕ್ಕೆ ಸಾಧ್ಯ ಇಲ್ಲ, ಅದೇ ಅಂತಿಮ ಫಲಿತಾಂಶ ಆಗಿರುತ್ತೆ. ಆದರೆ ಇಲ್ಲಿ ನಡೆದಿದ್ದೇ ಬೇರೆ. ನಿಜವಾಗ್ಲೂ ಪ್ರಶಂಸೆಗೆ ಅರ್ಹರು ಈ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದವರು. ಹ್ಯಾಟ್ಸ್ ಆಫ್ ಅವರಿಗೆಲ್ಲ, ಹ್ಯಾಟ್ಸ್ ಆಫ್. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಒಂದು KODAVAAME BAALO ವಿಶೇಷವಾದಂತಹ ಕಾಲ್ನಡಿಗೆ ಜಾಥಾ ಏನಿದೆ ಅದ್ಭುತ ಯಶಸ್ಸನ್ನು ಕಂಡಿದೆ. ಜಿಲ್ಲಾಧಿಕಾರಿಗಳು ನಮ್ಮನ್ನು ಪ್ರಶಂಸೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯ ಕೆಲಸ ಇರಲಿಲ್ಲ. ಬಹುಶಃ ಇಷ್ಟು ದೊಡ್ಡ ಜನಸಂಖ್ಯೆ ಸೇರಿದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರಿಗೆ ತುಂಬ ದೊಡ್ಡ ತಲೆನೋವಾಗಿ ಪರಿಣಮಿಸುತ್ತೆ. ಆದರೆ ಇಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ತುಂಬ ಶಾಂತವಾಗಿ ಆರಾಮಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ರು.
ಪೊಲೀಸ್ ಇಲಾಖೆ ಕೆಲಸನೇ ಇರಲಿಲ್ಲ. ಬಟ್ ಅವರಿಗೆ ವಿಶೇಷವಾದ ಧನ್ಯವಾದ ನಾನು ಹೇಳಲೇಬೇಕು, ಧನ್ಯವಾದ ಹೇಳ್ತಾ ಇದ್ದೀನಿ. ಕೊಡಗು ಪೊಲೀಸ್ ಪಡೆಗೆ ನನ್ನ ವಿಶೇಷವಾದಂಥ ಧನ್ಯವಾದಗಳು. SP ಅವರಿಗೆ ವಿಶೇಷ ಧನ್ಯವಾದಗಳು, ಜಿಲ್ಲಾಧಿಕಾರಿಗಳಿಗೆ ವಿಶೇಷ ಧನ್ಯವಾದಗಳು. ಮತ್ತು ಕೊಡವ ಮುಖಂಡರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚೆಮ್ಮಂಡರ ಪ್ರವೀಣ್ ಉತ್ತಪ್ಪ, ಮಧುಷ್ ಪೂವಯ್ಯ, ಪ್ರತೀಕ್ ಪೊನ್ನಣ್ಣ, ಚಾಮೇರ ದಿನೇಶ್ ಬೆಳ್ಳಿಯಪ್ಪ, ಮಂಜು ಚಿನ್ನಪ್ಪ, ನಮ್ಮ ದೇಶತಕ್ಕ ಪರದಂಡ ಸುಬ್ರಹ್ಮಣ್ಯ ಅವರಿಗೆ ವಿಶೇಷವಾದಂಥ ಧನ್ಯವಾದ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ. ಹೇಳ್ತಾ ನನ್ನ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ಧನ್ಯವಾದ. ಈ ಜಾಥಾ ಅದ್ಭುತವಾಗಿ ಯಶಸ್ಸಾಗಿದೆ. ದೊಡ್ಡ ಮಟ್ಟದ ಒಂದು ಪ್ರಯತ್ನದ ಫಲ ಇದು. ಖಂಡಿತವಾಗ್ಲೂ ದೊಡ್ಡ ಮಟ್ಟದ ಯಶಸ್ಸಾಗಿದೆ. ಇತಿಹಾಸದ ಪುಟದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡತಕ್ಕಂಥ ಈ ಒಂದು ವಾರ 2025ನೇ ಇಸ್ವಿ. Thank you so much, thank you so much, thank you. KODAVAAME BAALO ಎಲ್ಲರಿಗೂ, ಭಾಗವಹಿಸಿದಂತಹ ಎಲ್ಲ ಜನರಿಗೂ ನನ್ನ ವಿಶೇಷ ಧನ್ಯವಾದ. ಸೂರ್ಯ ಚಂದ್ರ ಇರುವವರೆಗೆ ಕೊಡಗಿನ ಮಣ್ಣು ಹೀಗೆ ಪವಿತ್ರವಾಗಿರಲಿ, ಜನಾಂಗ ದ್ವೇಷ ಹೋಗಲಿ, ಎಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳಿ ಬದುಕೋಣ, ಒಗ್ಗಟ್ಟನ್ನು ಪ್ರದರ್ಶಿಸೋಣ, ನಮ್ಮತನವನ್ನು ಉಳಿಸಿಕೊಳ್ಳೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೊಡವ.
KODAVAAME! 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 KODAVAAME!